ನಮ್ಮ ಸಿಎಂ ಮುಗ್ಧರು ಹಾಗೂ ಲೀಗಲ್ ಅಲ್ಲಿ ಟಾಪ್ ಅಂತ ಎಸ್ ಎಸ್ ಮಲ್ಲಿಕಾರ್ಜುನ್ ಪರ ಮಾತನಾಡಿದರು. ನಮ್ಮ ಸಿಎಂ ಯಾವುದೇ ಕಾರಣಕ್ಕೂ ರಾಜೀನಾಮೆ ನೀಡುವುದಿಲ್ಲ ಎಂದರು.
ಲೋಕಾಯುಕ್ತ.
ಲೋಕಾಯುಕ್ತ ಕೋರ್ಟ್.
ಅದೇನು ಅದೇನು C M is innocent, C M legally is good, is correct, ನಿರಪರಾಧಿ, ಬೇಕು ಅಂತ ಇದು ಮಾಡ್ತಾ ಇರೋದು ನಿಮಗೆ ಗೊತ್ತಿರೋ ವಿಚಾರ. ಈಗ ಎಫ್ ಐ ಆರ್ ಆದ್ರೂ ನಾವು ಫೈಟ್ ಮಾಡ್ತೀವಿ, ಅದರಲ್ಲಿ ನಾವು ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ. ಅವರು ನಾವು ಫೈಟ್ ಮಾಡ್ತೀವಿ, ಜಯಶೀಲರಾಗ್ತೀವಿ.
ಯಡಿಯೂರಪ್ಪ ಅವರು ರಾಜೀನಾಮೆ ಕೇಳಿದ್ರು, ಇವರು ರಾಜೀನಾಮೆ ಕೊಡಬೇಕು ಅಂತ ವಾದ.
ಅವ್ರದ್ದು ಎಫ್ ಐ ಆರ್ ಆಗಿ ಅರೆಸ್ಟ್ ವಾರೆಂಟ್ ಬಂದಿತ್ತು. ಹಾಂ, ಅವ್ರದ್ದು ನಮ್ಮದು ಈಗ ಕೋರ್ಟ್ನಿಂದ ಡೈರೆಕ್ಷನ್ ಬಂದಿರೋದ್ರಿಂದ ಎಫ್ ಐ ಆರ್ ಮಾಡ್ತಾರೆ. ಮಾಡಿದ್ರು ಈಗ ಎನ್ಕ್ವೈರಿ ಮಾಡ್ತಾರೆ, ಎನ್ಕ್ವೈರಿ ಕಂಡಕ್ಟ್ ಮಾಡ್ತಾರೆ. ಈಗ ಲೀಗಲ್ ಒಪಿನಿಯನ್ ನಮ್ಮ ಮುಖ್ಯಮಂತ್ರಿಗಳು ಲೀಗಲ್ ಒಪಿನಿಯನ್ ತಗೊಂತದಾರ, ಲೀಗಲ್ ಕನ್ಸಲ್ಟೇಷನ್ ಮಾಡ್ತಾ ಇದಾರ. ಮಾಡಿಬಿಟ್ಟು ನೆಕ್ಸ್ಟ್ ಏನು ಮಾಡ್ಬೇಕು ಅಂತ ಯೋಚನೆ ಮಾಡ್ತಾರೆ.
ಸರ್, ಲೀಗಲ್ ಟೀಮ್ ಏನ ಚೇಂಜ್ ಮಾಡ್ಬೇಕಂತ ಹೇಳಿ.
ಕೋಳಿವಾಡ್ ರಾಜೀನಾಮೆ ಕೊಡೋದು ಒಳ್ಳೇದಂತ ಹೇಳಿದ್ರು.
ನಿನ್ನೆ ಹೇಳಿದಾರೆ ಅವರು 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 ಅವ್ರ ಅನಿಸಿಕೆ. ಕೋಳಿವಾಡ್ರಿಗೆ ವಯಸ್ಸು ಆಗೈತಿ, ಆದ್ರೆ ಒಂದ್ ಸ್ವಲ್ಪ ಅವ್ರವ್ರ ಅನಿಸಿಕೆಗಳು, ವೈಯಕ್ತಿಕ ಅನಿಸಿಕೆಗಳನ್ನ ಹೇಳ್ಯಾರ. ಅದ್ರ ಬಗ್ಗೆ ನಾನು ಜಾಸ್ತಿ ಮಾತನಾಡಕ್ ಹೋಗಲ್ಲ. ಈಗ ಸಾಕಷ್ಟು ಜನ ಮಾತನಾಡ್ತಿರ್ಬೋದು, ಆದ್ರೆ ಒಂದು ನಾವು ಮೂವತ್ತಾರು ಜನ ಏನ ನೂರ ಮೂವತ್ತಾರು ಜನ ಏನಿದ್ದೀವಿ, ಒಮ್ಮತದಿಂದ ಸಪೋರ್ಟ್ ಅನ್ನು ಮಾಡೋದು.
Sir cabinet sir cabinet sir ಕ್ಯಾಬಿನೆಟಲ್ಲಿ
Sir, legal team change ಮಾಡ್ಲಿಕ್ಕೆ ಕ್ಯಾಬಿನೆಟ್ discussion ಆಗಿದೆ. ಲೀಗಲ್ ಟೀಮ್ ಚೇಂಜ್ ಮಾಡ್ಲಿಕ್ಕೆ ಕ್ಯಾಬಿನೆಟ್ ಡಿಸ್ಕಷನ್ ಆಗಿದೆ ಸರ್. ಎರಡು ಕಡೆನೂ ಕೂಡ ಹಿನ್ನಡೆ ಆಗಿದೆ ಅಂತ ಹೇಳಿ ಲೋಕಾಯುಕ್ತ ಜನಪ್ರತಿನಿಧಿಗಳ ಕೋರ್ಟಲ್ಲಿ.
ಎಲ್ಲ ನೀವೇ ಕ್ರಿಯೇಟ್ ಮಾಡ್ಕೊಂತೀರಲ್ಲ.
ಅಲ್ಲಲ್ಲ, ಅದು ಆ ಥರ ಬಂದಿದೆ ಸರ್, ಡಿಸ್ಕಷನ್ ಆಗಿದೆ.
ಸರ್ ಕ್ಯಾಬ್ ಈ ಕ್ಯಾಬಿನೆಟಲ್ಲಿ C sir sir
ಕೋರ್ಟೇ ಆದೇಶ ಮಾಡಿದೆ ಅಲ್ಲ
court ಆದೇಶ ಮಾಡೋದೇನು?
ಎಫ್ I R ಆಗಕ್ಕೂ ಸೂಚನೆ ಕೊಟ್ಟಿದೆ.
ಎಫ್ ಐ ಆರ್ ಆಗ್ಲಿ, ಎನ್ಕ್ವೈರಿ ಮಾಡ್ರಪ್ಪ ಅಂತ ಹೇಳಿದಾರೆ. ಎನ್ಕ್ವೈರಿ ಮಾಡ್ತಾರೆ, ಮಾಡ್ಬಿಟ್ಟೇನೆ.
sir C B I.